Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ವೀಣಾ ಸುಧೀಂದ್ರ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ವೀಣಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ.
ಆ, ವೀಣಾ ಅವರೇ, ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ನಾನಿವತ್ತು ದಹಿ ಭೇಂಡಿ ಫ್ರೈ ಅಂದರೆ ಬೆಂಡೆಕಾಯಿನಲ್ಲಿ ಮೊಸರನ್ನು ಸೇರಿಸಿ ಮಾಡೋ ಅಂಥ ಒಂದು ಪದಾರ್ಥವನ್ನು ಮಾಡ್ತಾ ಇದ್ದೀನಿ.
ಹೌದಾ? ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಇದಕ್ಕೆ ಬೆಂಡೆಕಾಯಿ ಬೇಕು, ಮತ್ತು ಮೊಸರು, ಕರಿಬೇವು, ಈರುಳ್ಳಿ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣಸಿನಕಾಯಿ, ಕಸೂರಿ ಮೇಥಿ, ಅರಿಶಿಣ, ಸಾಸಿವೆ, ಕೊತ್ತಂಬರಿ ಸೊಪ್ಪು.
ಓಕೆ, ಇದು ಏನಂತ ಹೇಳಿದ್ರಿ? ಬೆಂಡಿ ದಹಿ
ಹೌದು, ದಹಿ ಭೇಂಡಿ ಮಸಾಲ.
ದಹಿ ಬೆಂಡಿ ಮಸಾಲ.
ಹಾಂ, ಹೌದು
ಓಕೆ, ಹಿಂದಿ ಇದು ಅಲ್ವಾ? ಇದು ಎಲ್ಲಿ, ಮಹಾರಾಷ್ಟ್ರ ಸೈಡ್ ಇದಾ?
ಹೌದು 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 ಹೌದು.
ಯಾಕಂದ್ರೆ ನೀವು ದಹಿ ಅಂತ ಹೇಳೋದು ಯೂಶಲಿ ಹಿಂದಿಯಲ್ಲಿ. ಹೌದಾ? ಓಕೆ.
ಯಾಕೆಂದರೆ ಇದರಲ್ಲಿ ನೋಡಿ, ಮೊಸರಿನ ಜೊತೆಗೆ ನಾನು ಕರಿಬೇವು ಕೊತ್ತಂಬರಿ ಸಹ ಉಪಯೋಗಿಸ್ತಾ ಇದ್ದೀನಲ್ಲ, ಸ್ವಲ್ಪ ಬೆಳಗಾವಿ ಛಾಯೆ ಬರೋ ಅಂಥದ್ದು ಮಹಾರಾಷ್ಟ್ರದ ಕಡೆ, ಆದ್ದರಿಂದ ಇದು ಉತ್ತರ ಭಾರತ ಅನ್ನೋಕ್ಕಾಗಲ್ಲ.
ಹ್ಮ್ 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 ಹಾ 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 ಹಾಗಾಗಿ ಹೌದು, ಯೂಶಲಿ ಮಹಾರಾಷ್ಟ್ರ ನೀವು ಹೇಳಿದಾಗ ಆ ಕಡೆ ಉತ್ತರ ಕರ್ನಾಟಕದಲ್ಲೂ ಇರು ಇರುತ್ತೆ ಆ ಥರ.
ಹೌದು.
ಓಕೆ, ಸೊ ಶುರು ಮಾಡೋಣಲ್ಲ. ಏನು ಬೇಕು ಫಸ್ಟ್ ನಿಮಗೆ?
ಹಾಂ, ಮೊದಲು ಒಂದು ಬಾಣಲೆ ಕೊಡಿ.
ಓಕೆ, ಒಲೆ ಹಚ್ಕೊಳ್ತೀರಾ?
ಹಾಂ, ಮತ್ತು ಎಣ್ಣೆ ಎಣ್ಣೆ ಬೇಕು.
ಎಣ್ಣೆ ಬೇಕಾ? ಹ್ಞೂ ಹ್ಞೂ ಎಣ್ಣೆ ಎಷ್ಟು ಹಾಕೊಳ್ತೀರಾ?
ಎಣ್ಣೆ ಬೆಂಡೆಕಾಯಿ ನಾವು ಎಷ್ಟು ಪ್ರಮಾಣ ತಗೊಂಡಿರ್ತೀವೋ ಅದನ್ನು ಹುರಿದುಕೊಳ್ಳೋದಕ್ಕೆ ಬೇಕಾಗುವಷ್ಟು ತಗೊಳ್ಳೋಣ.
ಹ್ಞೂ ಹ್ಞೂ
ನಾನಿಲ್ಲಿ ಸ್ವಲ್ಪ ತಗೊಂಡಿದ್ದೀನಿ, ಒಂದು ಐದಾರು ಐದಾರು ಚಮಚಗಳಷ್ಟು ತಗೊಂಡಿದ್ದೀನಿ ನಾನೀಗ.
ಓಕೆ ಓಕೆ ಓಕೆ. ಸೊ ಫಸ್ಟು ಏನಾದರೂ ಒಗ್ಗರಣೆನಾ ಅಥವಾ ಫಸ್ಟ್ ಬೆಂಡೆನಾ?
ಇಲ್ಲ, ಮೊದಲು ಬೆಂಡೆಕಾಯಿನ ಹುರಿದಿಟ್ಕೊಂಬಿಡೋಣ. ಹಾಂ,
ಹುರಿದಿಟ್ಕೊಳ್ಳೋದಾ? Okay okay. Veena ಅವರೇ, ಆಲ್ರೆಡಿ ನೀವು ಒಮ್ಮೆ ಬಂದು ನಮ್ಮ ಖಾನಾವಳಿಯಲ್ಲಿ ಎರಡು ಹೊಸ ಅಡುಗೆಗಳನ್ನ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಿಮ್ಗೆ ಹೇಗೆ ಅನ್ನಿಸ್ತು? ಅಂದ್ರೆ ಅದನ್ನ ನೋಡಿದವರು ಏನಾದರೂ ಹೇಳಿದ್ರಾ, ರೆಸಿಪಿ ಕೇಳಿದ್ರಾ, ಯಾವ ಥರ ನಿಮ್ಗೆ ಅನುಭವ ಹೇಗಿತ್ತು?
ನನ್ನ ಅನುಭವ ತುಂಬ ಚೆನ್ನಾಗಿತ್ತು. ಯಾಕೆ ಅಂದರೆ ನಾನು ಈ ರೀತಿ ಸವಿರುಚಿ ಕಾರ್ಯಕ್ರಮಗಳನ್ನು ತುಂಬ ನೋಡ್ತಾ ಇದ್ದೆ.
ಹ್ಮ್ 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 ಹ್ಮ್
ನನಗೂ ಬಂದು ಇದರಲ್ಲಿ ಭಾಗವಹಿಸಬೇಕು ಅಂತ ಬಹಳ ಆಸೆ ಇತ್ತು. ಅದು ಈ ಬಸವ ಚಾನೆಲ್ನ ಮೂಲಕ ಅದು ಈಡೇರ್ತು ಅಂತ ನಾನು ತುಂಬ ಸಂತೋಷವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್
ಹಾಗೆಯೇ ಇದನ್ನು ನೋಡಿದಂತಹ ನನ್ನ ಸ್ನೇಹಿತರು, ಬಂಧು ಬಳಗ ಎಲ್ಲ ಬಹಳ ಸಂತೋಷಪಟ್ಟರು, ಎಲ್ರಿಗೂ ಬಹಳ ಸಂತೋಷಪಟ್ಟರು.
ಹೌದಾ? ಹ್ಮ್ ಹ್ಮ್
ಮತ್ತು ತಾವು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತಲೂ ಕೇಳ್ತಾ ಇದ್ದಾರೆ.
ಹಾ, ನೀವೊಂದು ಅವ್ರಿಗೊಂದು ಸ್ಫೂರ್ತಿ ಆದ್ರಿ.
ಹೌದು ಹೌದು, ಎಣ್ಣೆ ಕಾದಿದೆ.
ಈಗ ಎಣ್ಣೆ ಕಾದಿದ್ರೆ ಹಾಕೊಂಡ್ಬಿಡೋಣ ಅಲ್ಲ? ಹ್ಮ್ ಹ್ಮ್ ಏನು ಬೆಣ್ಣೆನಾ?
ಹೌದು, ಬೆಂಡೆಕಾಯಿ ಕೊಡಿ.
ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಾ?
ಹ್ಞೂ, ಚಿಕ್ಕದಾಗಿ ಕತ್ತರಿಸಿರುವಂಥ ಬೆಂಡೆಕಾಯಿ.
ಹ್ಮ್ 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 ಓಕೆ. ಮತ್ತೆ ಬೆಂಡೆ ಆರೋಗ್ಯಕ್ಕೆ ಬೆಂಡೆಕಾಯಿ ತುಂಬಾ ಒಳ್ಳೇದಲ್ವಾ?
ಹೌದು, ಹಾಂ,
ನಿಮಗೆ ಸ್ಪೂನ್ ಇದೆಯಲ್ಲ? ಹ್ಮ್ ಹ್ಮ್ ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ಇದರಲ್ಲಿ ಡಯಟ್ರಿ ಫೈಬರ್ಸ್ ಅಂತ ಇರುತ್ತೆ, ಅದು ನಮಗೆ ಡೈಜೆಷನ್ಗೆ ಒಳ್ಳೇದು.
ಹೌದು, ಬುದ್ಧಿಶಕ್ತಿಗೆ ಒಳ್ಳೆಯದು ಇದು.
ಆಮೇಲೆ ನಾನು ಹೌದು, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ.
ಹ್ಞೂ,
ಕೆಲವರಿಗೆಲ್ಲ ಏನದು ಸ್ಲಿಮ್ ಆಗಿರ್ಬೇಕು, ತರಕಾರಿನೂ ತಿನ್ಬೇಕು, ಚೆನ್ನಾಗಿ ತಿನ್ಬೇಕು ಅಂದ್ರೆ ಇಂಥ ಬೆಂಡೆಕಾಯಿಗಳನ್ನ ಮಾಡ್ಕೋಬೇಕು.
ಹೌದು ಹೌದು ಹೌದು.
ಒಬೆಸಿಟಿನೂ ಕಡಿಮೆ ಮಾಡುತ್ತೆ.
ಬೆಂಡೆಕಾಯಿನ ಹುರಿಯೋ ಮುಖ್ಯ ಉದ್ದೇಶ ಏನಂದರೆ ಅದರಲ್ಲಿರೋ ಲೋಳೆಯನ್ನು ನಾವು ಹೋಗಿಸ್ಕೊಳ್ಳೋದಕ್ಕೆ.
ಹ್ಮ್ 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 ಹ್ಮ್
ಇಲ್ಲ ಅಂದರೆ ಕೆಲವೊಂದು ಸತಿ ಬೇಯಿಸಿಬಿಟ್ಟು ಸಹ ಮಾಡ್ತಾರೆ.
ಹ್ಮ್ ಇನ್ನೊಂದು ನೆನಪಂತೂ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಅಂತ ಇರುತ್ತೆ.
ಹಾಂ,
ಅದರಲ್ಲಿ ನಿಮಗೆ ರೋಗ ನಿರೋಧಕ ಶಕ್ತಿ, ಎಷ್ಟೊಂದು ಹಾರ್ಟ್ ಡಿಸೀಸ್ ಅಥವಾ ನಿಮ್ಮ ಕಿಡ್ನಿ ಆ ತೊಂದರೆ ಇರ್ಬೋದು, ಅದೆಲ್ಲ ಕಡಿಮೆ ಆಗುತ್ತೆ ಡೈಜೆಷನ್ಗೆ ಹೆಲ್ಪ್ ಮಾಡಿ.
ಹೌದು ಹೌದು
ಸೊ ಹೆಚ್ಚು ಹೆಚ್ಚು ಇಂಥ ತರಕಾರಿಗಳನ್ನ ನಾವು ಸೇವನೆ ಮಾಡಬೇಕು, ಮಕ್ಕಳಿಗೆ ಕೊಡಬೇಕು. ಹಾಗೆ ಒಂದು ಒಳ್ಳೆ ಆರೋಗ್ಯ ಭರಿತ ಒಂದು ತರಕಾರಿನೇ ಇವತ್ತು ತಗೊಂಡಿದ್ದೀರಾ.
ಹೌದು ಹೌದು.
ಹ್ಮ್
ಯಾಕೆಂದರೆ ಮೊಸರು ಸಹ ಇದರಲ್ಲಿ ಸೇರೋದ್ರಿಂದ ಇದೊಂದು ಆರೋಗ್ಯಕರವಾದ ಒಂದು ಉತ್ತಮ ಪದಾರ್ಥ ಅಂತ ನಾವು ಖಂಡಿತ ಹೇಳಬಹುದು.
ಹ್ಮ್ ಹ್ಮ್ ಓ, ಅದು ಹುರಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವಾ?
ಹೌದು, ಬೇಕು ಸ್ವಲ್ಪ ಸ್ವಲ್ಪ.
ಓಕೆ. ಈಗ ಫ್ರೈ ಆಗಿದೆಯಾ ಚೆನ್ನಾಗಿ?
ಹಾಂ, ಆಗಿದೆ.
ಹ್ಮ್ ಹ್ಮ್ ಇನ್ನೇನು ಮಾಡೋದೀಗ?
ಈಗ ಇದನ್ನ ನಾವು ಒಂದು ತಟ್ಟೆನಲ್ಲಿ ತೆಗೆದಿಟ್ಕೊಳ್ಳೋಣ.
ಹ್ಮ್ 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 ನೀವು ಹೇಳ್ದಾಗೆ ಆ ನೋಳೆ ನೋಳೆ ಬರುತ್ತಲ್ಲ, ಅದೆಲ್ಲ ಹೋಗುತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರಲ್ವಾ?
ಹೌದು ಹೌದು
ಹ್ಮ್ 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 ಮತ್ತೆ ಅದೇ ಎಣ್ಣೆಯಲ್ಲಿ ಬೇರೆ ಏನಾದರೂ ಮಾಡೋಕ್ಕಿದೆಯಾ? ಎಣ್ಣೆ ಇದೆ ಅದರಲ್ಲಿ.
ಹೌದು ಹೌದು.
ಹ್ಮ್ ಹ್ಮ್
ಈಗ ಎಣ್ಣೆ ಇದರಲ್ಲೇ ಜಾಸ್ತಿ ಇರೋದ್ರಿಂದ ನಾನು ತುಂಬ ಎಣ್ಣೆ ಹಾಕ್ತಾ ಇಲ್ಲ ಒಗ್ಗರಣೆಗೆ.
ಹ್ಮ್ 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 ಓಕೆ, ಅಷ್ಟೇ ಎಣ್ಣೆ ಸಾಕಾಗುತ್ತಾ ಒಗ್ಗರಣೆಗೆ?
ಇನ್ನೊಂದು ಚೂರು ಬೇಕಾದರೆ ಸೇರಿಸ್ಕೊಳ್ಳೋಣ.
ಬೇಕಾ?
ಹ್ಞೂ, ಸ್ವಲ್ಪ ಸೇರಿಸ್ಕೊಳ್ಳೋಣ, ಸಾಕು.
ಸಾಕಾ? ಒಗ್ಗರಣೆಗೆ ಏನು ಹಾಕೋತೀರಾ?
ಮೊದಲನೇದಾಗಿ ಸಾಸಿವೆ ಕೊಡಿ,
ಸಾಸಿವೆ
ಜೀರಿಗೆ.
ಎಲ್ಲ ಎಷ್ಟು ಒಂದೊಂದು ಸ್ಪೂನ್ ಹಾಕೋತೀರಾ? ರೆಗ್ಯುಲರ್ ಆಗಿ ಒಗ್ಗರಣೆ ಮಾಡ್ತೀವಲ್ಲ ಆ ಥರನೇನಾ?
ಈಗ ಇದಕ್ಕೆ ಹಾಂ ಹೌದು ಒಂದು, ಆದರೆ ಈಗ ನಾನು ಇದು ಅಳತೆ ಕಡಿಮೆ ಇರೋದ್ರಿಂದ ಅರ್ಧ ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ.
ಹ್ಮ್ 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 ಸ್ವಲ್ಪ ಸ್ವಲ್ಪ ಸಾಕಲ್ಲ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹ್ಮ್ ಹ್ಮ್ ಇದರಲ್ಲಿ ಶುಂಠಿ ಇದೆ, ಬೆಳ್ಳುಳ್ಳಿ.
ಹೌದು
ಹ್ಮ್ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀರಾ.
ಹೌದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೊಡಿ,
ಇನ್ನೇನು? ಹ್ಮ್ ಹ್ಮ್ ಸಣ್ಣದಾಗಿ ಹಚ್ಕೊಂಡಿರುವ ಹಸಿಮೆಣಸು. ಹ್ಮ್ ಹ್ಮ್
ಅದನ್ನು ಕಸ ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾವು ಆಮೇಲೆ ಹಸಿಮೆಣಸಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀವಿ.
ಹ್ಮ್ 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 ಸರಿ, ಹಾಕ್ಕೊಳಕ್ಕಿದೆಯಾ? ಹ್ಮ್ ಹ್ಮ್ ಹ್ಮ್
ಈಗ ಕರಿಬೇವು ಕೊಡಿ. ಇಲ್ಲಿ ನಾನು ಕರಿಬೇವನ್ನ ಜಾಸ್ತಿ ಹಾಕ್ತಾಯಿದ್ದೀನಿ.
ಹ್ಮ್ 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 ಅದು ಕರಿಬೇವು ಯಾವಾಗಲೂ ನಾನು ಹೇಳ್ತಾ ಇರ್ತೇನೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹೌದು
ಆದ್ರೆ ಏನ್ ಮಾಡ್ತಾರೆ ಎಲ್ಲರೂ, ಮಕ್ಕಳು ದೊಡ್ಡವರು, ಅದನ್ನ ತೆಗೆದಿಟ್ಬಿಡ್ತಾರೆ.
ಹೌದು ಹೌದು
ಅದಕ್ಕೆ ಸಣ್ಣ ಸಣ್ಣ ಕಟ್ ಮಾಡಬೇಕು, ಅದು ಟೆಕ್ನಿಕ್ಕು.
ಹೌದು.
ಅಮ್ಮಂದ್ರು ಅದನ್ನ ಮಾಡಬೇಕು, ಇಲ್ಲದೇ ಇದ್ರೆ ಪುಡಿ ಮಾಡಿ ಹಾಕ್ಬೇಕು ಅಂತ ನಾನು ಯಾವಾಗಲೂ ಅನ್ನೋದು. ಹಾಗೆ ಮಾಡೋದು ಚೆನ್ನಾಗಿರುತ್ತೆ, ತಿನ್ ಅದನ್ನ ಸೇವನೆ ಮಾಡ್ಬೋದಲ್ಲ ಅಂತ.
ಈರುಳ್ಳಿ. ಹೌದು, ಕರಿಬೇವನ್ನ ತೆಗೆದಿಡಬಾರ್ದು ನಿಜ ಹೇಳಬೇಕಂದ್ರೆ.
ಹ್ಮ್ ಹ್ಮ್ ಕರೆಕ್ಟ್, ಹೌದು.
ಅದನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಹ್ಮ್ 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 ಹ್ಮ್
ಇದು ನನಗೆ ಇವಾಗ ಅರಿಶಿನ ಕೊಡಿ.
ಸೊ ಈಗ ಉತ್ತರ ಕರ್ನಾಟಕದ್ದು ಶೈಲಿನೂ ಎಲ್ಲ ಮಾಡ್ತೀರಾ ಮನೇಲಿ?
ಹೌದು
ಇದು ಸಾರ್ಟ್ ಆಫ್ ಅದೇ ನಾರ್ತ್ ಸೈಡ್ ಇದೆ ಮಾಡ್ತಾ ಇದ್ದೀರಾ?
ಹೌದು ಹೌದು.
ಹ್ಮ್ ಹ್ಮ್ ಇನ್ನೇನು ಮಾಡ್ತೀರಾ ಉತ್ತರ ಕರ್ನಾಟಕದ್ದು?
ಉತ್ತರ ಕರ್ನಾಟಕದ ಎಲ್ಲ ಥರ ಗ್ರೇವಿಗಳೇ ಮುಖ್ಯವಾಗಿ ನಾನು ಮಾಡೋದು ಗ್ರೇವಿಗಳನ್ನೇ. ಈಗ ಪನ್ನೀರ್ ಬಟರ್ ಮಸಾಲ ಇರಬಹುದು,
ಹ್ಮ್ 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 ನಾರ್ತ್ ಇಂಡಿಯಾದು, ಉತ್ತರ ಭಾರತದ್ದು.
ಆ ಥರದ್ದೇ ಜಾಸ್ತಿ. ಹೌದು ಹೌದು.
ಹ್ಮ್ ಹ್ಮ್ ಕರ್ನಾಟಕ.
ಓಹೋ, ಉತ್ತರ ಕರ್ನಾಟಕದ್ದು ಹೇಳ್ತಾ ಇದ್ದೀರಾ?
ಹ್ಮ್ ಹ್ಮ್
ಉತ್ತರ ಕರ್ನಾಟಕದ್ದು ನಿಜ ಹೇಳ್ಬೇಕಂದ್ರೆ ನನಗಿಂತ ನಮ್ಮ ತಾಯಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾ ಹಾ ಹಾ
ಯಾಕೆಂದರೆ ಅವರು ಬಿಜಾಪುರದ ಕಡೆಯವರು.
ಹ್ಮ್ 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 ಹ್ಮ್
ಹಾಗಾಗಿ ಈ ಬೇಸನ್ ಉಂಡೆ ಇರ್ಬೋದು ಅಥವಾ ಜೋಳದ ರೊಟ್ಟಿ.
ಹ್ಮ್ ಹ್ಮ್ ಅದೆಲ್ಲ ಮಾಡ್ತಾರಾ?
ಅಂದರೆ ನಾವು ಉತ್ತರ ಕರ್ನಾಟಕದ ಬದನೆಕಾಯಿ ತುಂಬಗಾಯಿ ಅದನ್ನು ಮಾಡ್ತೀನಿ, ಅದನ್ನು ಬಹಳ ಇಷ್ಟಪಟ್ಟು ತಿಂತಾರೆ.
ಎಣ್ಗಾಯಿ ಮಾಡ್ತೀರಾ? ಇದು ಹುರಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವಾ?
ಇಲ್ಲ, ಇದು ಆಗಿದೆ ಇವಾಗ, ಆಯಿತು.
ಆಯ್ತಾ, ಸಾಕಷ್ಟೇ? ಹ್ಮ್ ಹ್ಮ್
ನನಗೆ ಅಚ್ಚ ಖಾರದ ಪುಡಿ ಕೊಡಿ.
ಇದು ತುಂಬ ಹುರಿಯೋದು ಬೇಡವಾ? ಇವಾಗ ಯೂಶಲಿ ಈರುಳ್ಳಿ ತುಂಬ ಗೋಲ್ಡನ್ ಕಲರ್ ಏನು ಆಗಬೇಕು ಅಂತಿಲ್ಲ, ಸ್ವಲ್ಪ ಫ್ರೈ ಆದರೆ ಆಗಿದೆಯಾ?
ಇಲ್ಲ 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 ಇಲ್ಲ, ಆಗಿದೆ. ಚೆನ್ನಾಗಿ ಬೆಂದರೆ ಸಾಕು, ಬೆಂದರೆ ಸಾಕು.
ಸರಿ.
ನಾನು ಸ್ವಲ್ಪ ಅರ್ಧ ಅರ್ಧ ಸ್ಪೂನ್ ಮಾತ್ರ ಹಾಕ್ತೀನಿ, ಯಾಕೆಂದರೆ ಹಸಿಮೆಣಸಿನ್ಕಾಯಿನೂ ಹಾಕ್ಬಿಟ್ಟಿದ್ದೀನಲ್ಲ.
ಹ್ಮ್ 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 ಸೊ ನೀವು ಅಮ್ಮ ತಾಯಿ ಬಿಜಾಪುರದ ಕಡೆಯವರಾ?
ಹೌದು,
ಹ್ಮ್ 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 ಗಂಡನ ಮನೆಯಲ್ಲಿ ಯಾವ ಕಡೆ?
ಬೆಂಗಳೂರು ಬೆಂಗಳೂರು.
ಹಾಂ, ಓಕೆ ಓಕೆ. ಸೊ ಎಲ್ಲ ಥರದ್ದು ಹಾಗಾದ್ರೆ ಅಡುಗೆ ನಿಮ್ಮ ಮನೆಯಲ್ಲಿ ಮಾಡ್ತಾ ಇರ್ತೀರಾ? ಅಮ್ಮನಿಂದ ಕಲ್ತಿದ್ದು ಸ್ವಲ್ಪ, ಅತ್ತೆಯಿಂದ ಸ್ವಲ್ಪ ಕಲ್ತಿದ್ದು, ಆ ಥರ ಎಲ್ಲ.
ಹೌದು ಹೌದು ಹೌದು.
ಹ್ಮ್ ಹ್ಮ್ ಇನ್ನೇನು ಬೇಕಾ?
ಈಗ ನನಗೆ ಬೆಂಡೆಕಾಯಿನೇ ತಗೋತೀನಿ.
ಆಯ್ತಾ ಬೇರೆದೆಲ್ಲ?
ಹಾಂ, ಬೆಂಡೆಕಾಯಿ ಹಾಕ್ತೀನಿ. ನಾವು ಇದಕ್ಕೆ ಬೆಂಡೆಕಾಯಿ ಸೇರಿಸ್ಬಿಟ್ಟು ಸ್ವಲ್ಪ ಹುರಿಯೋಣ, ಮತ್ತೊಂದು ಸ್ವಲ್ಪ,
ಹ್ಮ್ ಹ್ಮ್
ಯಾಕೆಂದರೆ ಹೊಂದ್ಕೋಬೇಕು.
ಹ್ಮ್ ಹ್ಮ್ ಓಕೆ, ಎಲ್ಲ ಒಟ್ಟಿಗೆ ಹುರಿಬೇಕು ಅಂತ ಹೇಳಿದ್ರಿ, ಆಯ್ತಾ ಅದು ಇವಾಗ? ಹ್ಮ್ ಹ್ಮ್
ಆಯಿತು, ಉಪ್ಪು ಕೊಡಿ ಈಗ,
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯ್ತು.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಮ್ ಹ್ಮ್
ಮತ್ತು ಸ್ವಲ್ಪ ರುಚಿಗೆ ಜೀರಿಗೆ ಕೊತ್ತಂಬರಿ ಬೀಜದ ಪೌಡ್ರು ತಂದಿದ್ದೀನಿ, ಅದನ್ನೊಂದು ಸ್ವಲ್ಪ ಕೊಡಿ.
ಹ್ಮ್ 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 ಮನೆಯಲ್ಲೇ ಮಾಡಿದ್ದೀರಾ ಇದನ್ನ?
ಹೌದು, ಈ ಪ್ರತಿಯೊಂದು ಮನೆಯಲ್ಲೇ ಇದನ್ನು ಮಾಡಿರೋಂಥದ್ದು.
ಹೌದಾ? ಹೌದಾ?
ಹೌದು
ಹ್ಮ್ ಹ್ಮ್ ಎಲ್ಲ ಪುಡಿಗಳನ್ನ, ಸಾಂಬಾರ್ ಪುಡಿ ಅದೆಲ್ಲ ನೀವೇ ಮಾಡ್ತೀರಾ?
ಹೌದು ಹೌದು ಹೌದು, ಹೊರಗಿಂದ ಯಾವುದು ಕೊಂಡ್ಕೊಂಬರಲ್ಲ.
ಹೌದಾ, ಒಳ್ಳೇದು. ಹಾ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹೌದು.
ಹ್ಮ್
ಈಗ ನನಗೆ ಸ್ವಲ್ಪ ಗರಂ ಮಸಾಲ ಕೊಡಿ, ಒಂದು ಚಿಟಿಕೆ ಅಷ್ಟೇ, ಸುಮ್ಮನೆ ಸ್ವಲ್ಪ ರುಚಿಗೆ,
ಹ್ಮ್ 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 ಸ್ವಲ್ಪ ಅದೊಂದು ಒಳ್ಳೆ ಫ್ಲೇವರ್ ಕೊಡುತ್ತಲ್ವಾ?
ಫ್ಲೇವರ್ಗೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಈಗಾಗಲೇ ಸಾಕಷ್ಟು ನಾವು ಮಸಾಲೆಗಳನ್ನು ಸೇರಿಸ್ಬಿಟ್ಟಿದ್ದೀವಿ, ಹಾಗಾಗಿ ಇದ್ರದ್ದು ಅಂಥ ತುಂಬ ಅಗತ್ಯ ಇಲ್ಲ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಒಂದು ಸ್ವಲ್ಪ ಸಿಹಿಯ ಒಂದು ಅಂಶ ಬರಲಿ ಅಂತ ಸಕ್ಕರೆ ಇಟ್ಕೊಂಡಿದ್ದೀನಿ, ಅದೊಂದು ಚೂರು ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ
ಹಾಂ ಹಾಂ ಹೌದು, ಚೂರು ಅಷ್ಟೇ. ನೀವು ಹೇಳಿದಾಗೆ ಸಿಹಿಯ ಒಂದು ಇದು ಬರಲಿ, ಅಂಶ ಇರಲಿ ಅಂತ.
ಅಷ್ಟೇ. ಅಷ್ಟೇ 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 ಅಂಶ ಬರಲಿ ಅಂತ.
ಹ್ಮ್ ಹ್ಮ್
ಈಗ ನಾವು ಇದಕ್ಕೆ ನಾನು ಇದನ್ನು ಸಿಮ್ ಮಾಡ್ಕೊಂಬಿಟ್ಟಿದ್ದೀನಿ ಒಲೆನ.
ಹ್ಮ್ ಹ್ಮ್ ಓಕೆ, ಬಿಸಿ ಇರುವಾಗಲೇ ಮೊಸರು ಹಾಕೋದಾ?
ಈಗ ನಾನು ಮೊಸರು ಸೇರಿಸ್ತಾ ಇದ್ದೀನಿ. ಹೌದು, ಇದು ಒಂದು ಕುದಿ ಕುದಿಬೇಕು ಮೊಸರು ಹಾಕಿ.
ಹೌದಾ?
ಹೌದು
ಓಕೆ ಓಕೆ, ಸರಿ. ಸೊ ಒಂದು ಎಷ್ಟು ಬೇಕೋ ಅಷ್ಟು ಒಂದು ಒಂದು ಕಪ್ ತಗೊಂಡಿದ್ದೀರಾ ಗಟ್ಟಿ ಮೊಸರು ಅಲ್ವಾ?
ಹೌದು ಹೌದು ಹೌದು
ಹ್ಮ್ ಹ್ಮ್ ಅದು ಒಂದು ಕುದಿ ಬರ್ಬೇಕಾ ಇವಾಗ?
ಹೌದು ಹೌದು.
ಓ
ಸ್ವಲ್ಪ ನೀರು ಕೊಡಿ.
ಸಾಕಾ? ನೀರು ಸಾಕಾ?
ಸಾಕು ಸಾಕು ಸಾಕು. ಮತ್ತು ಇನ್ನೊಂದು ಸೌಟು ಕೊಡಿ.
ಇದು ಸ್ವಲ್ಪ ಕುದಿ ಬರಬೇಕಲ್ಲ.
ಹೌದು ಹೌದು, ಕುದಿ ಬರಬೇಕು.
ಓಕೆ. ಈಗ ವೀಣಾ ಅವರೇ, ಈಗ ರೆಡಿ ಆಗಿದೆಯಾ ಬೆಂಡಿ, ಏನದು ದಹಿ ಬೆಂಡಿ ಫ್ರೈ ಆಯ್ತಾ?
ಹೌದು, ಆಯಿತು, ರೆಡಿ ಆಯಿತು. ಮೊದಲು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಮುಗೀತು.
ಹ್ಞೂ ಹ್ಞೂ ಮುಗ್ದೋಯ್ತು. ಓಕೆ, ಹಾಕೊಂಬಿಡಿ. ಯಾವಾಗಲೂ ಯಾವುದೇ ಒಂದು ಏನದು ಕರಿ ಇರ್ಬೋದು, ಸಾರು, ಹುಳಿ, ಒಂದು ಕೊತ್ತಂಬರಿ ಸೊಪ್ಪು ಬೇಕೇ ಬೇಕಲ್ವಾ?
ಹೌದು ಹೌದು, ಕೊತ್ತಂಬರಿ ಸೊಪ್ಪಿಲ್ಲದೆ ಯಾವ ಅಡುಗೆನೂ ಆಗಲ್ಲ.
ಹ್ಮ್. ಸೊ ಒಂದು ಅಡುಗೆ ಮಾಡಿಟ್ಬಿಟ್ಟಿದ್ದೀರಾ, ಅದನ್ನ ಮತ್ತೆ ಟೇಸ್ಟ್ ಮಾಡ್ತೀನಿ. ಈಗ ಇನ್ನೊಂದು ಅಡುಗೆ ಏನೋ ರೆಡಿ ಮಾಡಿಟ್ಟಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಇದು?
ಉತ್ತಪ್ಪ ಸ್ಯಾಂಡ್ವಿಚ್.
ಉತ್ತಪ್ಪ ಸ್ಯಾಂಡ್ವಿಚ್ ಅಂತನಾ? ಹೆಸರೇ ಏನೋ ಒಂಥರ ಸ್ಪೆಷಲ್ ಆಗಿದೆ. ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಚಿರೋಟಿ ರವೆ, ಮೊಸರು, ಉಪ್ಪು, ಈರುಳ್ಳಿ, ಟೊಮೆಟೊ, ದೊಣ್ಣೆಮೆಣಸಿನ್ಕಾಯಿ ಮತ್ತು ಮೆಣಸಿನ ಪುಡಿ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕೊತ್ತಂಬರಿ ಸೊಪ್ಪು.
ಹ್ಞೂ ಓಕೆ, ಇದಿಷ್ಟೇ. ಇದಿವಾಗ ನೀವು ಚಿರೋಟಿ ರವೆ ಮತ್ತು ಮೊಸರನ್ನ ಕಲಿಸ್ಕೊಂಡಿದ್ದೀರಾ ಇಲ್ಲಿ.
ಹೌದು,
ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀರಾ?
ಒಂದು ಲೋಟದಷ್ಟು ಚಿರೋಟಿ ರವೆಗೆ ಕಾಲು ಲೋಟದಷ್ಟು ಮೊಸರು ಮತ್ತು ಅದಕ್ಕೆ ಹೊಂದಿಕೆ ಆಗುವಷ್ಟು ನೀರು.
ಹ್ಞೂ ಹ್ಞೂ ಓಕೆ, ಅಂದರೆ ನೆನೆಸಿದ್ದೀರಾ ಅಥವಾ ಇಮಿಡಿಯೇಟಾಗಿ ಮಾಡೋದಾ ಹೇಗಿದು? ಎಷ್ಟು?
ಅದನ್ನು ಅದನ್ನು ಇಪ್ಪತ್ತು ನಿಮಿಷ ನೆನೆಸಿಡಬೇಕು.
ಇಪ್ಪತ್ತು ನಿಮಿಷ ನೆನೆಸಿರೋದು.
ಹೌದು.
ಅಂದರೆ ಸಾಧಾರಣ ಇಡ್ಲಿ ಇಡ್ಲಿ ಇದು ಹಿಟ್ಟು ಮಾಡ್ಕೊಳ್ಳೋ ಥರನಾ ಅಥವಾ ದೋಸೆ ಹಿಟ್ಟ? ಸ್ವಲ್ಪ ನೀರು ನೀರಿದೆ.
ಇಲ್ಲ, ಇದು ಸ್ವಲ್ಪ ನಾನು ಇಡ್ಲಿ ಹಿಟ್ಟಿನ ಥರನೇ, ದೋಸೆ ಹಿಟ್ಟಷ್ಟು ನೀರಲ್ಲ, ಬಟ್ ಇಡ್ಲಿ ಹಿಟ್ಟಷ್ಟು ಗಟ್ಟಿನೂ ಅಲ್ಲ.
ಹ್ಞೂ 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 ಓಕೆ.
ಯಾಕೆಂದರೆ ನಾವೀಗ ಅದನ್ನು ಒಲೆ ಮೇಲಿಟ್ಟು ದೋಸೆ ಥರ ಮಾಡ್ತೀವಿ.
ಸಾಧಾರಣ ನಾನು ಅನ್ಕೊಳ್ಳೋದು ಇದು ನೋಡಿದಾಗ ಅನ್ನಿಸ್ತು ದೋಸೆ, ಉದ್ದಿನ ದೋಸೆ ಹಿಟ್ಟಿನಾಗೆ ಕಾಣ್ತಾ ಇದೆ.
ಹಾಂ,
ಫ್ರಮ್ ಅಂದರೆ ಕೆಲವ್ರಿಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ಹೇಳಬೇಕಾಗತ್ತೆ.
ಹೌದು ಹೌದು.
ಓಕೆ, ಸರಿ, ಹಾಗಾದರೆ ಶುರು ಮಾಡೋಣಲ್ಲ. ಏನು ಮಾಡ್ಕೊಳ್ತೀರಾ ಫಸ್ಟಿಗೆ?
ಹಾಂ, ಮೊದಲು ಇದಕ್ಕೆ ನಾವು ಅದೇ ನಾನು ಚಿರೋಟಿ ರವೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಕಾಲು ಲೋಟದಷ್ಟು ಮೊಸರು ಮತ್ತು ನಮಗೆ ಹೊಂದಿಕೆ ಆಗುವಷ್ಟು ನೀರನ್ನು ಕಲಸಿ ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ನೆನೆಸಿಡಬೇಕು.
ಹ್ಞೂ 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 ಹಾಂ, ಅದು ಹೇಳಿದ್ದೀರಾ.
ಹಾಂ,
ಈಗ ನಾವು ಮಾಡುವ ವಿಧಾನ ಇನ್ನೇನು ಮಾಡ್ತೀರಾ ಈಗ?
ಈಗ ನಾನು ಇದು ಮೂರನ್ನು ಅಂದರೆ ಈರುಳ್ಳಿ, ಟೊಮೆಟೊ ಮತ್ತು ದೊಣ್ಣೆಮೆಣಸಿನ್ಕಾಯಿನ ಸೇರಿಸಿ ಕಲಿಸ್ಕೋತೀನಿ.
ಹ್ಞೂ ಹ್ಞೂ ಓಕೆ, ಒಂದು ಬೌಲ್ ಬೇಕಾ ಅದಕ್ಕೆ ಸೇರಿಸೋದಕ್ಕೆ?
ಹೌದು, ಬೌಲ್ ಬೇಕು.
ಏನು ಬೇಕು, ಏನು ಕೊಡಲಿ ಫಸ್ಟಿಗೆ ನಿಮಗೆ?
ಈರುಳ್ಳಿ ಕೊಡಿ.
ಸೊ ಎಲ್ಲ ಹಸಿನೇ ಅಲ್ವಾ?
ಹೌದು, ಎಲ್ಲ ಹಸಿ.
ಇದೆಯಾ? ಹ್ಞೂ ಓಕೆ, ಈರುಳ್ಳಿ ಒಂದು ಕಪ್ಪು, ಮತ್ತು ಓಕೆ ದೊಣ್ಣೆ ಮೆಣಸಿನ್ಕಾಯಿ,
ದೊಣ್ಣೆಮೆಣಸಿನ್ಕಾಯಿ, ಟೊಮೆಟೊ,
ಹ್ಞೂ ಹ್ಞೂ ಮತ್ತು ಟೊಮ್ಯಾಟೊನ.
ಟೊಮೆಟೊ. ಹ್ಞೂ,
ಓಕೆ, ನೀವು ಸ್ಯಾಂಡ್ವಿಚ್ ಅಂದಾಗ ನಾನು ಯೋಚನೆ ಮಾಡ್ತಾಯಿದ್ದೆ ಇಲ್ಲೆಲ್ಲಾದರೂ ಬ್ರೆಡ್ ಇಟ್ಟಿದ್ದೀರಾ ಅಂತ, ಆದರೆ ಎಲ್ಲೂ ಬ್ರೆಡ್ ಕಾಣಲಿಲ್ಲ. ಸೊ ಅದರಲ್ಲೇ ಏನೋ ಒಂದು ಸೀಕ್ರೆಟ್ ಇದೆ ಹಾಗಾದ್ರೆ ಅಲ್ವಾ?
ಹೌದು, ಖಂಡಿತ. ಯಾಕೆಂದರೆ ನಾನೀಗ ಅದೇನು ನೀವು ಚಿರೋಟಿ ರವೆದು ಮಿಕ್ಸ್ ನೋಡ್ತಾ ಇದ್ದೀರಲ್ಲ, ಅದರಲ್ಲೇ ನಾನಿವಾಗ ಸ್ಯಾಂಡ್ವಿಚ್ ಥರ ಮಾಡ್ತಾಯಿದ್ದೀನಿ.
ಹ್ಞೂ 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 ಹೌದಾ?
ಅದಕ್ಕೆ ಅದು ಗಟ್ಟಿ ಕನ್ಸಿಸ್ಟೆನ್ಸಿ ಇರೋದು ಅದಕ್ಕೇನೆ.
ಹಾಂ ಹಾಂ ಓಕೆ. ಎಷ್ಟೋ ಸಲ ಎಲ್ಲರೂ ಒಂದು ಈಸಿ ಅಂದ್ಕೊಂಡ್ಬಿಡ್ತಾರೆ ಬ್ರೆಡ್ ತಿನ್ನೋದು.
ಹ್ಞೂ,
ನಿಜ ಹೇಳ್ಬೇಕಂದ್ರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲಿ ಮೈದಾ ಇರುತ್ತೆ.
ಹೌದು
ಮೈದಾ ಆ್ಯಕ್ಚುಲಿ ಅಷ್ಟೊಂದು ಒಳ್ಳೇದಲ್ಲ. ಆದರೆ ಕೆಲವು ಟೈಮ್ ಏನಾಗುತ್ತೆ, ಮಕ್ಕಳಿಗೆ ಸ್ಯಾಂಡ್ವಿಚ್ ಅಂದ್ರೆ ಇಷ್ಟ, ಎಲ್ಲ ಕಡೆ ಟಿವಿಯಲ್ಲಿ ಬರ್ತಾ ಇರುತ್ತೆ, ಎಲ್ಲ ಇರುತ್ತೆ ಅವಾಗ.
ಹ್ಞೂ
ಆದ್ರೆ ಇದು ಒಂದು ನೀವು ಹೇಳಿದ್ರೆ ಬ್ರೆಡ್ ಉಪಯೋಗಿಸದೆ ಒಂದು ಸ್ಯಾಂಡ್ವಿಚ್ ಅನ್ ಅಲ್ವಾ?
ಹೌದು ಹೌದು.
ಓಕೆ, ಇದೇನಿದು ಪೆಪ್ಪರ್ ಪೌಡರ್.
ಈಗ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಅಥವಾ ಕರಿಮೆಣಸಿನ ಪುಡಿ ಇದನ್ನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಉಪ್ಪು ಬೇಕು.
ಈಗ ಪೆಪ್ಪರ್ ಪೌಡರ್ ಅಂದ್ರೆ ಕರಿಮೆಣಸಿಂದ ಹಾ ಪೌಡರ್ ಹಾಕಿದ್ದೀರಾ, ಉಪ್ಪು.
ಹಾಂ,
ಹ್ಮ್ ಹ್ಮ್ ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತು ಕೊತ್ತಂಬರಿ ಸೊಪ್ಪು.
ಇದಕ್ಕೆ ಸ್ಯಾಂಡ್ವಿಚ್ಗೆ ಇದೇ ತರಕಾರಿನ ಅಥವಾ ಬೇರೆ ಏನಾದರೂ ಹಾಕ್ಬೋದಾ?
ಇದೇನೇ ಮೇ ಇದೇನೇ ಹಾಕಬೇಕು.
ಹೌದಾ?
ಯಾಕೆ ಅಂದರೆ ಇದರಲ್ಲಿ ಬರುವಂತಹ ಒಂದು ರುಚಿ, ಈಗ ನೀವು ಸಹಜವಾಗಿ ಈಗ ಸ್ಯಾಂಡ್ವಿಚ್, ಬ್ರೆಡ್ ಸ್ಯಾಂಡ್ವಿಚ್ಗಳನ್ನ ನಾವು ಗ್ರಿಲ್ಡ್ ಸ್ಯಾಂಡ್ವಿಚ್ ಅಂತೀವಿ.
ಹ್ಮ್ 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 ಹ್ಮ್
ಅದರಲ್ಲಿ ನೋಡಿದಾಗ್ಲೂ ನೀವು ಕಾಣಿಸೋದು ಅಂತಂದರೆ ಈರುಳ್ಳಿ, ಟೊಮೆಟೊನೇ ಪ್ರಧಾನವಾಗಿ.
ಹೌದು ಹೌದು ಹೌದು.
ಆಮೇಲೆ ಈ ಸೌತೆಕಾಯಿನ ಇಡ್ತಾರೆ.
ಹ್ಮ್ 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 ನೀವು ಸೌತೆಕಾಯಿ ಹಾಕಿಲ್ಲ ಅಲ್ಲ?
ಆದರೆ ಇಲ್ಲಿ ಹಾಂ ಹಾಂ ಇದಕ್ಕೆ ಸೌತೆಕಾಯಿ ಹಾಕಿಲ್ಲ.
ಹ್ಮ್ ಹ್ಮ್
ಇದಕ್ಕೆ ನಾನು ದೊಣ್ಣೆಮೆಣಸಿನ್ಕಾಯಿ.
ದೊಣ್ಣೆಮೆಣಸಿನ್ಕಾಯಿ, ಟೊಮ್ಯಾಟೊ ಮತ್ತೆ ಈರುಳ್ಳಿ.
ಹೌದು, ಹ್ಞೂ ಹೌದು
ಹೌದು. ಮತ್ತೆ ನೀವು ದೊಣ್ಣೆಮೆಣಸಿನ್ಕಾಯಿ ಅನ್ನೋದು ಅದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಸಿರು ತರಕಾರಿಗಳು ತುಂಬಾ ಒಳ್ಳೇದು, ಬ್ಲಡ್ ಏನಾದರೂ ರಕ್ತಕ್ಕೆ ತುಂಬಾ ಒಳ್ಳೇದು.
ಹೌದು ಹೌದು ಹೌದು,
ಕೆಲವು ಟೈಮು ಇದು ಬರೇ ಕ್ಯಾಪ್ಸಿಕಮ್ದು ಎಸ್ಪೆಷಲಿ ಮಕ್ಕಳಿಗೆ ಇಷ್ಟ ಆಗಲ್ಲ, ಅಂದ್ರೆ ಸ್ಯಾಂಡ್ವಿಚ್ ಅಲ್ಲಿ ಹಾಕೊಟ್ಬಿಟ್ರೆ ಇಷ್ಟಪಡ್ತಾರೆ ಅಲ್ವಾ?
ಖಂಡಿತ ಹೌದು ಹೌದು.
ಓಕೆ, ಸೊ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಾ?
ಹಾಂ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ದೀನಿ. ಈಗ ಒಂದು ತವಾ ಬೇಕು, ಎಣ್ಣೆ ಬೇಕು.
ಹ್ಮ್ ಹ್ಮ್ ಈಗ ಸ್ಯಾಂಡ್ವಿಚ್ ಮಾಡ್ತೀರಾ ದೋಸೆ ಮಾಡ್ತೀರಾ ಗೊತ್ತಾಗ್ಲಿಲ್ಲ ನನಗೆ.
<laughs> ದೋಸೆಯಲ್ಲಿ ಸ್ಯಾಂಡ್ವಿಚ್.
ಹೌದಾ? ಓಕೆ, ಇರ್ಲಿ. ಏನಾದ್ರೂ ಆರೋಗ್ಯದ್ದು ಮಾಡ್ತೀರಾ ಅಂದ್ರೆ ನಮಗೆ ಖುಷಿನೇ. ಸಾಧ್ಯವಾದಷ್ಟು ನಾವೇನು ಹೇಳೋದು ಅಂದ್ರೆ ರೆಡಿಮೇಡ್ ತರಬೇಡಿ, ಆರೋಗ್ಯದ್ದೇ ಮನೇಲೇ ಮಾಡ್ಕೊಳ್ಳಿ.
ಹೌದು
ಅಂತೂ ಬ್ರೆಡ್ ಅಂತೂ ತುಂಬಾ ಕಡೆ ಏನಂದ್ರೆ ಮಕ್ಳಿಗೆ ಕೊಟ್ಬಿಡ್ತಾರೆ ಈಸಿ. ಬೆಳಿಗ್ಗೆ ಎದ್ದ ತಕ್ಷಣ ಬ್ರೆಡ್ ಕೊಟ್ಬಿಟ್ರೆ ಅವರಷ್ಟು ಅವ್ರು ತಿನ್ಕೊಂಡು ಹೋಗ್ಬಿಡ್ತಾರೆ, ಈಸಿ ಮ ರೆಡಿಮೇಡ್ ತರೋದು ಅಂತ.
ಹೌದು.
ಆದ್ರೆ ಅದು ಅಷ್ಟು ಒಳ್ಳೇದಲ್ಲ ಆರೋಗ್ಯಕ್ಕೆ. ಸೊ ಇಂಥದ್ದೆಲ್ಲ ನಮಗೆ ಖುಷಿ ಆಗುತ್ತೆ <laughs> ಯಾವ ಥರ ಮಾಡ್ತೀರಾ.
ನಿಜ ಹೇಳಬೇಕಂದ್ರೆ ಇದು ಬಹ ಇದು ಕೂಡ ಬಹಳ ಸುಲಭವಾಗಿ ತಯಾರಿಸಲ್ಪಡುವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ತಿನಿಸು ಕೂಡ ಬಹಳ ಸುಲಭವಾಗಿ ಮಾಡ್ಬೋದು.
ಹ್ಮ್ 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 ಹ್ಮ್
ಇಪ್ಪತ್ತು ನಿಮಿಷ ನೀವು ಕಲಸಿಟ್ಬಿಟ್ಟು ಅದನ್ನ ನೆನೆಯಕ್ಕೆ ಬಿಟ್ಟರೆ ಈ ಒಂದು ತರಕಾರಿಗಳ ಜೊತೆಗೆ ನಾವು ಸುಲಭವಾಗೇ ಮಾಡಬಹುದು.
ಹ್ಮ್ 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 ಹೌದೌದು, ಮಾಡ್ಬೋದು. ಮತ್ತೆ ಇದರಲ್ಲಿ ನೀವು ಮೊಸರು ಕೂಡ ಹಾಕಿದ್ದೀರಾ, ಮೊಸರು ಕೂಡ ಒಳ್ಳೇದು.
ಹೌದು ಹೌದು ಹೌದು
ಕೆಲವೊಂದು ಮಕ್ಕಳಿಗೆ ಬರೀ ಅನ್ನ ಮೊಸರು ತಿಂದ್ರೆ ಇಷ್ಟ ಆಗಲ್ಲ, ಇದು ಬೇಡ, ದೊಡ್ಡವರು ಅನಿವಾರ್ಯತೆ ಒಳ್ಳೇದು ಅಂತ ತಿನ್ಬಿಡ್ತೀವಿ.
ಹೌದು,
ಸೊ ಇದು ಮೊಸರು ಸಹ ಅದ್ರ ಜೊತೆ ಸೇವನೆ ಆಗ್ಬಿಡುತ್ತಲ್ಲ.
ನಿಜ.
ಓಕೆ.
ನಾನಿವಾಗ ಇದನ್ನು ಹತ್ತು ಎಣ್ಣೆ ಇದ್ರ ಮೇಲೆ ಹಾಕಾಕಬೇಕು.
ಹ್ಮ್ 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 ಹ್ಮ್
ಈಗ ನೋಡಿ, ಇದನ್ನು ನಾವು ದಪ್ಪಕ್ಕೆ ಹಾಕ್ತೀವಿ ಫಸ್ಟ್. ಈಗ ಇದ್ರ ಮೇಲೆ ನಾವೇನು ಕಲಸಿಟ್ಕೊಂಡಿದ್ದೀವಲ್ಲ ಈ ಒಂದು ಪಲ್ಯ ಅಥವಾ ಈ ಒಂದು ಸ್ಯಾಂಡ್ವಿಚ್ಗೆ ಬೇಕಾದಂಥ ಮಸಾಲೆ ಏನು ಮಾಡ್ಕೊಂಡಿದ್ದೀವಿ ಮಿಶ್ರಣನ ನಾವು ಇದ್ರ ಮೇಲೆ ಈ ಥರ ಹಾಕ್ಕೊಳ್ಳೋಣ.
ಹ್ಮ್ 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 ಹಾ ಹಾ ಒಂದು ಮಿಶ್ರಣ ಇದೆಯಲ್ಲ. ಹ್ಮ್ ಹ್ಮ್ ಓಕೆ.
ಹೇಗೆ ಬ್ರೆಡ್ನಲ್ಲಿ ಮಧ್ಯದಲ್ಲಿ ನಾವು ಸೇರಿಸ್ತೀವಲ್ಲ ಆ ಥರ ಸೇರಿಸೋಣ.
ಹ್ಮ್ ಹ್ಮ್ ಹ್ಮ್. ಓಕೆ, ಇನ್ನೊಂದ್ಸತಿ ಹಾಕೊಳಕ್ಕಿದ್ಯಾ?
ಅದ್ರ ಮೇಲೆ ಹೌದು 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 ಅದ್ರ ಮೇಲೆ ಮತ್ತೆಷ್ಟು ನಾನು ಸೇರಿಸ್ತಾ ಇದ್ದೀನಿ.
ಓಕೆ. ಹ್ಮ್ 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 ಹ್ಮ್. ಒಂಥರ ನೀವು ಹೇಳ್ದಾಗೆ ಸ್ಯಾಂಡ್ವಿಚ್ ಥರನೇ ಎರಡು ಲೇಯರು, ಮಧ್ಯದಲ್ಲಿ ತರಕಾರಿ.
ಹೌದು ಹೌದು
ಹ್ಮ್ ಹ್ಮ್ ಹ್ಮ್. ಓಕೆ, ಮತ್ತೆ ಎಣ್ಣೆ ಹಾಕೋಕಿದ್ಯಾ?
ಹೌದು ಹೌದು ಎಣ್ಣೆ ಹಾಕಬೇಕು,
ಹ್ಮ್ ಹ್ಮ್ ಹ್ಮ್. ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಸಮಯ ಬೇಕಲ್ವಾ ಅದಕ್ಕೆ?
ಖಂಡಿತ ಬೇಕು.
ಓಕೆ. ಆ ವೀಣಾ ಅವರೇ, ಇವಾಗ ಬೇಯ್ತಾ ಇದೆ. ನೀವು ಹೇಳಿದಾಗೆ ಸ್ವಲ್ಪ ದಪ್ಪ ಇರೋದ್ರಿಂದ ಜಾಸ್ತಿ ಟೈಮ್ ಬೇಕಲ್ವಾ?
ಹೌದು ಹೌದು, ಯಾಕೆಂದರೆ ನಾನು ಇದನ್ನು ಇನ್ನೊಂದು ಕಡೆಗೂ ತಿರುಗಿಸ್ಬಿಟ್ಟು ಅದನ್ನು ಬೇಯಿಸ್ತಾ ಇದ್ದೀನಿ.
ಹ್ಮ್ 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 ಹ್ಮ್.
ಎರಡು ಕಡೆಗೂ ಬೇಯಬೇಕು ಚೆನ್ನಾಗಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಎರಡು ಕಡೆ ನಾವು ಬೇಯಿಸೋವಾಗಲೂ ಕೂಡ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕೋಬೇಕು.
ಹ್ಮ್ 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 ಹ್ಮ್
ನಾನು ಇದ್ರ ಮೇಲೆ ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೀನಿ.
ಹ್ಮ್ ಹ್ಮ್. ಬೇರೆ ಏನಾದರೂ ಈ ಥರ ಈ ಚಿರೋಟಿ ರವೆ ಬದಲು ಬೇರೆ ಹಿಟ್ಟು ಹಾಕು ಟ್ರೈ ಮಾಡಿದ್ದೀರಾ?
ಇಲ್ಲ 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 ನಾನು ಟ್ರೈ ಮಾಡಿಲ್ಲ.
ಮೋಸ್ಟ್ಲಿ ಬರಲ್ಲ ಅನ್ಸುತ್ತೆ. ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಚಿರೋಟಿ ರವೆ ಅಂದರೆ ಅದು ಒಂದು ಹದ ಕನ್ಸಿಸ್ಟೆನ್ಸಿ ಏನಿರುತ್ತಲ್ಲ ಮತ್ತು ರುಚಿ.
ಹ್ಮ್ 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 ಹ್ಮ್. ಅದು ಒಮ್ಮೆ ನೋಡಿ ಸ್ವಲ್ಪ ಉರಿ ಬ್ರೌನ್ ಆಗ್ತಾ ಇದೆ.
ಹೌದು
ಮತ್ತೆ ಮತ್ತೆ ತರಕಾರಿ ಕೂಡ ನೀವು ಸ್ವಲ್ಪ ಸ್ಟಫಿಂಗ್ ಜಾಸ್ತಿನೇ ಹಾಕಿದ್ದೀರಾ ಅಲ್ವಾ?
ಹೌದು, ಯಾಕೆಂದರೆ ಇದನ್ನು ನಾವು ಇವಾಗ ಸ್ಯಾಂಡ್ವಿಚ್ ಥರ ಕಟ್ ಮಾಡಬೇಕಲ್ಲ, ಹಾಗಾಗಿ ನೋಡಿ ಈಗ ನೀವು ಇದನ್ನು ಸ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದ್ರೆ ಈ ಎರಡರ ಮಧ್ಯೆ ಕಾಣಿಸ್ತಾ ಇದೆ ನೋಡಿ.
ಹ್ಮ್ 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 ಹ್ಮ್. ಹೌದೌದು. ಇಲ್ಲ, ಇದೇನೋ ನಾನು ಅವಾಗ ಹೆಸರು ಸ್ಪೆಷಲ್ ಅಂದೆ, ನೋಡೋದಕ್ಕೂ ಸ್ಪೆಷಲ್ ಆಗೇ ಇದೆ, ಒಂಥರ ವಿಶೇಷವಾಗಿ ಕಾಣ್ತಾ ಇದೆ ಸ್ಯಾಂಡ್ವಿಚ್.
<laughs> ಮತ್ ಹಾಂ ಹೌದು ಹೌದು,
ಒಂಥರ ಇಷ್ಟು ದಪ್ಪ ಇದೆ, ಸ್ಟಫ್ ಇದೆ, ನಾವು ಈಸಿಲಿ ಇದು. ಮತ್ತೆ ಎಷ್ಟು ತರಕಾರಿ ಹಾಕಿದ್ದೀರಾ, ಬಹಳ ಇಷ್ಟ ಆಗುತ್ತೆ.
ಮಕ್ಳಿಗೆ ಬಹಳ ಇಷ್ಟ ಆಗತ್ತೆ.
ಮತ್ತೆ ಯಾವಾಗಲೂ ಅಮ್ಮಂದ್ರಿಗೆ ಯೋಚನೆ, ಮಕ್ಕಳಿಗೆ ಏನಾದರೂ ಒಳ್ಳೇದು ಕೊಡಬೇಕು, ತರಕಾರಿ ತಿನ್ನಬೇಕು.
ಹ್ಞೂ ಹೌದು, ನಿಜ.
ಇದ್ರಲ್ಲಂತೂ ತರಕಾರಿ ತೆಗ್ದಿಡಕ್ ಆಗಲ್ಲ, ಫುಲ್ ಬೈಂಡಿಂಗ್ ಆಗ್ಬಿಟ್ಟಿದೆ ಅಲ್ವಾ?
ಹೌದು <laughs> ನಿಜ, ಕರೆಕ್ಟ್.
ಹ್ಮ್ ಹ್ಮ್ ಹ್ಮ್
ಈಗ ಇದು ಚೆನ್ನಾಗಿ ಬೆಂದ ಮೇಲೆ ನಾವೊಂದು ತಟ್ಟೆನಲ್ಲಿ ಇದನ್ನು ತಗೊಳ್ಳೋಣ.
ಹ್ಮ್ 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 ಹ್ಮ್.
ತಾಳಿ ನೋಡ್ತೀನಿ ಈ ಕಡೆ ಚೆನ್ನಾಗಿ. ಹಾಂ ನೋಡಿ, ಈ ಥರ ಬರಬೇಕು ಇದು.
ಬೆಂದಿದ್ಯಾ? ಓಕೆ, ಒಂಥರ ನೀವು ಹೇಳ್ದಾಗೆ ಗೋಲ್ಡನ್ ಬ್ರೌನ್ ಆಗಬೇಕು.
ಹೌದು ಹೌದು, ಈಗ ನಾವು ಗ್ರಿಲ್ಡ್ ಸ್ಯಾಂಡ್ವಿಚ್ ಅಂತೀವಿ ನೋಡಿ, ಅದು ಯಾವ ರೀತಿ ಒಂದು ಕೆಮ್ಮು ಒಂಥರ ಈ ಗೋಲ್ಡನ್ ಬ್ರೌನ್ ಬಂದಿರುತ್ತಲ್ಲ, ಇದು ಹಾಗೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್. ಕಲರ್ ಬರುತ್ತೆ. ಹ್ಮ್ ಹ್ಮ್ ಹ್ಮ್. ಸರಿ ಸರಿ. ಆದ್ರೆ ಎಷ್ಟೊಂದು ಒಂದು ಆರೋಗ್ಯ ಮನೆಯಲ್ಲೇ ಮಾಡಿದ ಒಂದು ಇದು ತಿಂಡಿ ಅನ್ನಕ್ಕೆ ನಮಗೆ ಖುಷಿ, ಮಕ್ಳಿಗೆ ಕೊಡೋದಕ್ಕೆ ಅಥವಾ ನಾವು ತಿನ್ನೋದಕ್ಕೂ.
ಹೌದು
ಗ್ರಿಲ್ ಸ್ಯಾಂಡ್ವಿಚ್ ಎಲ್ಲ ಎಷ್ಟೆಷ್ಟೋ ದುಡ್ಡು ಕೊಟ್ಟು ತಿಂತೀವಿ, ಇದು ಸಿಂಪಲ್ ಆಗಿ ಕಡಿಮೆ ಖರ್ಚಲ್ಲೇ ಆಗ್ಬಿಡುತ್ತಲ್ವಾ?
ಹೌದು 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 <laughs> ಹೌದು. ಈಗ ನಾನು ಈ ತಟ್ಟೆಗೆ ಇದನ್ನು ಇಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್.
ಮತ್ತು ನಾನು ಒಂದು ಚಾಕು ಕೊಡಿ.
ಓಕೆ. ನಾನು ಇದು ಇಷ್ಟೇ ಅಂತ ಅನ್ಕೊಂಡೆ. ಇದರಲ್ಲಿ ಇವಾಗ ನೀವು ಸ್ಯಾಂಡ್ವಿಚ್ ತರ ಶೇಪ್ ಕೂಡ ಮಾಡ್ತೀರಾ?
ಹೌದು ಹೌದು
ಓಕೆ. ಹ್ಮ್ ಹ್ಮ್. ಅಂದ್ರೆ ಈಗ ಬ್ರೆಡ್ಡಿನ ಆಕಾರದಲ್ಲೇ ಇದ್ರೆ ಅದು ಸ್ಯಾಂಡ್ವಿಚ್ ಅಂತ ಅನ್ಸ್ಕೊಳ್ಳುತ್ತೆ, ಇಲ್ಲದ್ರೆ ದೋಸೆ ಅನ್ಸ್ಬಿಡುತ್ತಲ್ವಾ?
ಹೌದು ಹೌದು ಹೌದು
ಹ್ಮ್, ಕರೆಕ್ಟ್. ಹ್ಮ್ ಹ್ಮ್. ಬಿಸಿ ಇದ್ದಾಗಲೇ ಮಾಡೋದಾ?
ಹೌದು, ಬಿಸಿ ಇದ್ದಾಗಲೇ ಇದನ್ನ ನಾವು ಕಟ್ ಮಾಡಬಹುದು.
ಕಟ್ ಮಾಡೋದು. ಹ್ಮ್ ಹ್ಮ್.
ಇದನ್ನ ನಾವು ಬೇಕಾದರೆ ಚಟ್ನಿ ಜೊತೆಗೆ ಮಾಡ್ಕೊಂಡು ತಿನ್ನಬಹುದು, ನೆಂಚ್ಕೊಂಡು ತಿನ್ಬೋದು, ಅಥವಾ ಹಾಗೆ ಬೇಕಾದರೂ ತಿನ್ನಬಹುದು.
ಹ್ಮ್ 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 ಸೊ ಇದೇ ಥರನೇ ಕಟ್ ಮಾಡೋದು.
ಹೌದು,
ಹ್ಮ್ ಯಾವ ಥರ ಏನಾದರೂ ಶೇಪ್ ಬೇಕಾದರೆ ಕಟ್ ಮಾಡೋಕೆ ಇಂಟ್ರೆಸ್ಟ್ ಇದ್ರೆ ಬಂದರೆ ಮಾಡ್ಬೋದು ಅಂತ. ಹ್ಮ್
ನಾನು ಇದನ್ನು ಹಾರ್ಟ್ ಶೇಪಲ್ಲಿ ಇವಾಗ ಕಟ್ ಮಾಡಿದ್ದೀನಿ, ಟ್ರಯಾಂಗಲ್ ಶೇಪಲ್ಲಿ ಮಾಡಿಲ್ಲ.
ಹಾಂ ಹಾಂ ಹಾಂ
ಬೇಕಂದರೆ ಸ್ಕ್ವೇರ್ ಶೇಪಲ್ಲೂ ಮಾಡಬಹುದು ಅಥವಾ ಟ್ರಯಾಂಗಲ್ ಶೇಪಲ್ಲೂ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓ ಇಲ್ಲ, ಚೆನ್ನಾಗಿದೆ. ಹಾರ್ಟ್ ಶೇಪಲ್ಲಿ ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದೆ.
ಹೌದು, ಉತ್ತಪ್ಪ ಸ್ಯಾಂಡ್ವಿಚ್ ನಿಮಗೋಸ್ಕರ.
ಹ್ಮ್ ಹ್ಮ್ ಓಕೆ ಓಕೆ, ಒಂಥರ ಸ್ಪೆಷಲ್ಲೇ. ಉತ್ತಪ್ಪ ತಿಂದಿದ್ದೀನಿ, ಸ್ಯಾಂಡ್ವಿಚ್ ತಿಂದಿದ್ದೀನಿ.
ಹಾಂ, ಉತ್ತಪ್ಪ ಸ್ಯಾಂಡ್ವಿಚ್.
ಇದು ಉತ್ತಪ್ಪ ಮತ್ತೆ ಸ್ಯಾಂಡ್ವಿಚ್ನ ಏನೋದು ಸಮ್ಮಿಶ್ರಣ ಆಗ್ಬಿಟ್ಟಿದೆ.
ಹೌದು
ಓಕೆ, ನಿಜವಾಗ್ಲೂ ಅದ್ಭುತವಾಗಿದೆ. ಈ ಥರ ಒಂದು ಮನೆಯಲ್ಲೇ ಇಷ್ಟು ಸಿಂಪಲ್ ಆಗಿ ಇಷ್ಟು ರುಚಿಯಾಗಿರುವ ಸ್ಯಾಂಡ್ವಿಚ್ ಅಂದರೆ ಮಾಡ್ಕೋಬೋದು ಅಂತ ಗೊತ್ತಿರಲಿಲ್ಲ ನನಗೂ ಸಹ. ಬ್ರೆಡ್ ಯಾವಾಗಲೂ ಅನ್ಸೋದು ಬ್ರೆಡ್ಡು ಕಡಿಮೆ ಉಪಯೋಗಿಸ್ಬೇಕು ಅಂತ. ಖಂಡಿತ ಇದನ್ನು ಮಾಡ್ಕೋಬೋದು. ನೀವು ಹೇಳ್ದಾಗೆ ಬೆಳಿಗ್ಗೆ ತಿಂಡಿಗೆ ಸಂಪೂರ್ಣ ಆಹಾರ ಇದು ಅಲ್ವಾ?
ಹೌದು ಹೌದು
ಅಷ್ಟು ತರಕಾರಿ ಇದೆ, ಮೊಸರಿದೆ,
ಹೌದು.
ತುಂಬ ಚೆನ್ನಾಗಿದೆ. ಒಳ್ಳೆ ರುಚಿ ರುಚಿಯಾದ ಸ್ಯಾಂಡ್ವಿಚ್ ಇದು, ತುಂಬ ಚೆನ್ನಾಗಿದೆ.
ಧನ್ಯವಾದಗಳು. ಈಗ ನಾನು ನಿಮಗೆ ನಾನು ಮಾಡಿದಂಥ ದಹಿ ಭೆಂಡಿಯನ್ನು ಕೊಡ್ತೀನಿ. ಒಂದು ಬೌಲ್ ಕೊಡಿ.
ಹ್ಞೂ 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 ಹೌದು, ಇದು ಮೊಸರು ಹಾಕಿದ್ದು ಗೊತ್ತೇ ಇಲ್ಲ, ಕಾಣ್ತಾನೆ ಇಲ್ಲ ಅಲ್ವಾ?
ಹೌದು,
ಮೊಸರು ಹಾಕಿದ್ದೀರಾ, ಆದರೆ ಎಲ್ಲ ಹೀರ್ಕೊಂಡ್ಬಿಟ್ಟಿದೆ ಅಲ್ವಾ?
ಹೀರ್ಕೊಂಡ್ಬಿಟ್ಟಿದೆ. ಅದರದ್ದು ಈಗ ನಾನು ಟೊಮೆಟೊ ಹಾಕಿಲ್ಲ ಇದಕ್ಕೆ, ನೀವು ಅಬ್ಸರ್ವ್ ಮಾಡಿರಬಹುದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಬದಲು ಟೊಮೆಟೊನ ಹಾ ಅಯ್ಯೋ ಕ ಮೊಸರನ್ನ ಹಾಕಿರೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದರ ಬದಲು ನಾವು ಮೊಸರು ಹಾಕಿದ್ದೀವಿ. ಇದ್ರ ಮೇಲೆ ಕೂಡ ನೀವು ಮತ್ತೊಂದಿಷ್ಟು ಮೊಸರನ್ನ ಸೇರಿಸಿ ಇದನ್ನು ಸೇವಿಸಬಹುದು.
ಹ್ಞೂ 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 ಇದಿವಾಗ ಇದು ಹಾಗೆ ತಿನ್ನೋದಾ ಅಥವಾ ಏನಾದರೂ ಚಪಾತಿ ಅನ್ನ ಯಾವ ಥರ ಇದು ಪಲ್ಯದಾಗ ಆ ಥರ?
ಚಪಾತಿ, ರೊಟ್ಟಿ, ಅನ್ನ ಯಾವುದ್ರ ಜೊತೆ ಬೇಕಾದರೂ ಇದನ್ನ ನಾವು ತಗೊಳ್ಬಹುದು.
ಓಕೆ ಓಕೆ. ಹ್ಞೂ ಹ್ಞೂ
ತಟ್ಟೆ ಕೊಡಿ.
ಹ್ಞೂ ಪರವಾಗಿಲ್ಲ, ಅದರಲ್ಲಿ ಸ್ಯಾಂಡ್ವಿಚ್ ಇದೆ, ಹಾಗೆ ತಿಂತೀನಿ. ಯಾಕಂದರೆ ನೀವೇನು ದೋಸೆ ಚಪಾತಿ ಏನು ತಂದಿದ್ದೀರಾ?
ಸರಿ. ಇಲ್ಲ ಇಲ್ಲ,
ಇಲ್ಲ, ಸೊ ಪರವಾಗಿಲ್ಲ, ಹಾಗೆ ಟೇಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಮಾಡುವಾಗ ಚಪಾತಿ ಅಥವಾ ತಗೊಂಬರ್ಬೇಕು. ಹ್ಞೂ ಓಕೆ, ಚೆನ್ನಾಗಿ ಮೊಸರುದು ನಾನು ಹೇಳ್ದಂಗೆ ಏನೂ ಅನ್ನಿಸ್ತಾ ಇಲ್ಲ.
ಖಂಡಿತ ಖಂಡಿತ.
ಅದು ಸಣ್ಣ ಸಣ್ಣ ಏನದು ಕ್ರಿಸ್ಟಲ್ ಥರ ಚಿಕ್ಕ ಚಿಕ್ಕ ಪೀಸಸ್ ಇದೆ. ತುಂಬ ರುಚಿಯಾಗಿದೆ ಇದು. ಏನಂದರೆ ನೀವು ಹೇಳಿದಾಗ ಹುಳಿದು ಸ್ವಲ್ಪ ಬರ್ತಾ ಇದೆ, ಟೊಮ್ಯಾಟೊ ಇಲ್ಲದೇನು ಒಂಥರ ಹುಳಿ ಹುಳಿ ಆಗ್ತಾ ಇದೆ, ಒಂಥರ ವಿಭಿನ್ನವಾಗಿದೆ.
ಹೌದು. ಹ್ಞೂ, ಹೌದು ಹೌದು
ಬೆಂಡಿ ಫ್ರೈ, ಬೆಂಡಿದು ಪಲ್ಯ ಎಲ್ಲ ತಿಂದವ್ರಿಗೆ ಈ ಥರ ಎಲ್ಲ ಮಾಡಿಕೊಂಡ್ರೆ ದಿನ ದಿನ ಒಂದೊಂದು ಬೇರೆ ಬೇರೆ ರುಚಿ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಅನ್ನದ ಜೊತೆನೂ ಅನ್ನ ಸಾರು ಪಲ್ಯ ಥರನೂ ತಿನ್ಬೋದು ಅನ್ಸುತ್ತೆ, ಒಂಥರ ಪಲ್ಯ ಥರ ಅನ್ನಿಸ್ತಾ ಇದೆ, ಒಳ್ಳೇದಿರುತ್ತೆ.
ಹೌದು. ಚಪಾತಿಗೆ ತುಂಬ ಒಳ್ಳೆಯದು.
ಓಕೆ, ತುಂಬ ಚೆನ್ನಾಗಿ ಮಾಡಿದ್ರ ಎರಡು ಅಡುಗೆಗಳನ್ನು ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಧನ್ಯವಾದಗಳು.
ದಹಿ ಬೆಂಡಿ ಫ್ರೈ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬೆಂಡೆಕಾಯಿ, ಮೊಸರು, ಕರಿಬೇವು, ಈರುಳ್ಳಿ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣಸಿನಕಾಯಿ, ಕಸೂರಿ ಮೇಥಿ, ಅರಿಶಿನ ಪುಡಿ, ಸಾಸಿವೆ, ಕೊತ್ತಂಬರಿ ಸೊಪ್ಪು. ದಹಿ ಬೆಂಡಿ ಫ್ರೈ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ, ಕಾದ ನಂತರ ಕತ್ತರಿಸಿದ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಹುರಿದಿಟ್ಟುಕೊಳ್ಳಿ. ನಂತರ ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೆಳ್ಳುಳ್ಳಿ, ಹೆಚ್ಚಿದ ಹಸಿಮೆಣಸಿನಕಾಯಿ, ಕರಿಬೇವು, ಈರುಳ್ಳಿ, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಬೆಂಡೆಕಾಯಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ, ಗರಂ ಮಸಾಲ, ಸ್ವಲ್ಪ ಸಕ್ಕರೆ, ಮೊಸರು, ಸ್ವಲ್ಪ ನೀರು ಹಾಕಿ ಬೇಯಿಸಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ದಹಿ ಬೆಂಡಿ ಫ್ರೈ ಸವಿಯಲು ಸಿದ್ಧ. ಉತ್ತಪ್ಪ ಸ್ಯಾಂಡ್ವಿಚ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಚಿರೋಟಿ ರವೆ, ಮೊಸರು, ಉಪ್ಪು, ಈರುಳ್ಳಿ, ಟೊಮ್ಯಾಟೊ, ದಪ್ಪ ಮೆಣಸಿನಕಾಯಿ, ಕಾಳು ಮೆಣಸಿನ ಪುಡಿ, ಕೊತ್ತಂಬರಿ ಸೊಪ್ಪು. ಉತ್ತಪ್ಪ ಸ್ಯಾಂಡ್ವಿಚ್ ಮಾಡುವ ವಿಧಾನ: ಮೊದಲು ಒಂದು ಬೌಲ್ಗೆ ಹೆಚ್ಚಿದ ಈರುಳ್ಳಿ, ದಪ್ಪ ಮೆಣಸಿನಕಾಯಿ, ಟೊಮ್ಯಾಟೊ, ಕಾಳು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸ್ಟವ್ ಹಚ್ಚಿ ತವಾಗೆ ಎಣ್ಣೆ ಹಾಕಿ ಕಾದ ನಂತರ ಚಿರೋಟಿ ರವೆಯ ಮಿಶ್ರಣವನ್ನು ದೋಸೆ ರೀತಿ ಹರಡಿ ಅದರ ಮೇಲೆ ದಪ್ಪ ಮೆಣಸಿನಕಾಯಿಯ ಮಿಶ್ರಣವನ್ನು ಹಾಕಿ ಮತ್ತೆ ಅದರ ಮೇಲೆ ಚಿರೋಟಿ ರವೆ ಹಿಟ್ಟಿನ ಮಿಶ್ರಣವನ್ನು ಹಾಕಿ ಎರಡೂ ಬದಿ ಬೇಯಿಸಿದರೆ ಉತ್ತಪ್ಪ ಸ್ಯಾಂಡ್ವಿಚ್ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.